ಸಿಡಿಲಿರದ ಮುಗಿಲೇ ಮಗುವಿರದ ಮಡಿಲೆ, ಸಿಡಿಲಿರದ ಮುಗಿಲೇ ಮಗುವಿರದ ಮಡಿಲೆ, ಕೊರಗದಿರು ಕುಡಿವ ನೀರಿರದ ಕಡಲೆ, ಕೊರಗದಿರು ಕುಡಿವ ನೀರಿರದ ಕಡಲೆ, ಮರುಗುವವರಿಲ್ಲಿಲ್ಲ ನಿನ್ನ ಮೊರೆಗೆ, ಮರುಗುವವರಿಲ್ಲಿಲ್ಲ ನಿನ್ನ ಮೊರೆಗೆ. ಸಿಡಿಲಿರದ ಮುಗಿಲೇ ಮಗುವಿರದ ಮಡಿಲೆ, ಸಿಡಿಲಿರದ ಮುಗಿಲೇ ಮಗುವಿರದ ಮಡಿಲೆ, ಕೊರಗದಿರು ಕುಡಿವ ನೀರಿರದ ಕಡಲೆ, ಕೊರಗದಿರು ಕುಡಿವ ನೀರಿರದ ಕಡಲೆ, ಮರುಗುವವರಿಲ್ಲಿಲ್ಲ ನಿನ್ನ ಮೊರೆಗೆ, ಮರುಗುವವರಿಲ್ಲಿಲ್ಲ ನಿನ್ನ ಮೊರೆಗೆ. ಮುರಿದ ಮರ ತಂತಾನೆ ಚಿಗುರಬೇಕು, ನದಿಯಾರ ಬಳಿ ದಾರಿ ಕೇಳಬೇಕು. ಮುರಿದ ಮರ ತಂತಾನೆ ಚಿಗುರಬೇಕು, ನದಿಯಾರ ಬಳಿ ದಾರಿ ಕೇಳಬೇಕು. ಕಣ್ಣಲ್ಲೇ ಕಂದೀಲು ಇರುವಾಗ ಇರುಳಲ್ಲಿ ಚಂದಿರನ ಬಳಿ ಏಕೆ ಬೇಡಬೇಕು? ಕಣ್ಣಲ್ಲೇ ಕಂದೀಲು ಇರುವಾಗ ಇರುಳಲ್ಲಿ ಚಂದಿರನ ಬಳಿ ಏಕೆ ಬೇಡಬೇಕು? ಭಾವಗಳ ಮುಗಿಲು ಹೃದಯದೊಳಗಿರಲು ಮಳೆ ಸುರಿಸದಿರುವವೇ ಈ ಕಂಗಳು. ಭಾವಗಳ ಮುಗಿಲು ಹೃದಯದೊಳಗಿರಲು ಮಳೆ ಸುರಿಸದಿರುವವೇ ಈ ಕಂಗಳು. ಸೆಳೆವ ಸುಳಿಯಾಚೆ ನೆಮ್ಮದಿಯ ದಡವು ಮುಳುಗಲೇಬೇಕು ನೀ ಏರೋ ಮೊದಲು. ಸೆಳೆವ ಸುಳಿಯಾಚೆ ನೆಮ್ಮದಿಯ ದಡವು ಮುಳುಗಲೇಬೇಕು ನೀ ಏರೋ ಮೊದಲು. ಸಿಡಿಲಿರದ ಮುಗಿಲೇ ಮಗುವಿರದ ಮಡಿಲೆ, ಕೊರಗದಿರು ಕುಡಿವ ನೀರಿರದ ಕಡಲೆ. ಸಿಡಿಲಿರದ ಮುಗಿಲೇ ಮಗುವಿರದ ಮಡಿಲೆ, ಕೊರಗದಿರು ಕುಡಿವ ನೀರಿರದ ಕಡಲೆ. ಮರುಗುವವರಿಲ್ಲಿಲ್ಲ ನಿನ್ನ ಮೊರೆಗೆ, ಮರುಗುವವರಿಲ್ಲಿಲ್ಲ ನಿನ್ನ ಮೊರೆಗೆ. ಎಣ್ಣೆ ಮುಗಿದೊಡನೆ ಮುಗಿದೀತೆ ಬೆಳಕು, ಎಣ್ಣೆ ಮುಗಿದೊಡನೆ ಮುಗಿದೀತೆ ಬೆಳಕು, ಉರಿಯುಂಟು ಎದೆಯಲ್ಲೇ ಕೇಳೆ ಹಣತೆ, ಉರಿಯುಂಟು ಎದೆಯಲ್ಲೇ ಕೇಳೆ ಹಣತೆ. ಇರುಳಿನ ದಾರಿಯಲೆ ಬರಬೇಕು ಹಗಲು, ಇರುಳಿನ ದಾರಿಯಲೆ ಬರಬೇಕು ಹಗಲು, ಬಿರುಗಾಳಿ ಮುಗಿದೊಡನೆ ನಿನ್ನ ಸರತಿ, ಬಿರುಗಾಳಿ ಮುಗಿದೊಡನೆ ನಿನ್ನ ಸರತಿ. ಕೀಳಲೇಬೇಕು ಚುಚ್ಚಿರುವ ಮುಳ್ಳ, ಕೀಳಲೇಬೇಕು ಚುಚ್ಚಿರುವ ಮುಳ್ಳ, ನೋವಿಗೆ ಅಂಜಿದರೆ ಮಾಯಲೆಂತು, ನೋವಿಗೆ ಅಂಜಿದರೆ ಮಾಯಲೆಂತು. ಜೀವನದ ಬತ್ತಿ ಉರಿಯಲೇಬೇಕು, ಜೀವನದ ಬತ್ತಿ ಉರಿಯಲೇಬೇಕು. ಸಾವಿಗೆ ಹೆದರಿದರೆ ಬಾಳಲೆಂತು, ಸಾವಿಗೆ ಹೆದರಿದರೆ ಬಾಳಲೆಂತು. ಸಿಡಿಲಿರದ ಮುಗಿಲೇ ಮಗುವಿರದ ಮಡಿಲೆ, ಸಿಡಿಲಿರದ ಮುಗಿಲೇ ಮಗುವಿರದ ಮಡಿಲೆ, ಕೊರಗದಿರು ಕುಡಿವ ನೀರಿರದ ಕಡಲೆ, ಕೊರಗದಿರು ಕುಡಿವ ನೀರಿರದ ಕಡಲೆ. ಮರುಗುವವರಿಲ್ಲಿಲ್ಲ ನಿನ್ನ ಮೊರೆಗೆ, ಮರುಗುವವರಿಲ್ಲಿಲ್ಲ ನಿನ್ನ ಮೊರೆಗೆ, ಮರುಗುವವರಿಲ್ಲಿಲ್ಲ ನಿನ್ನ ಮೊರೆಗೆ, ಮರುಗುವವರಿಲ್ಲಿಲ್ಲ ನಿನ್ನ ಮೊರೆಗೆ. Thank you so much.